ನಿಮ್ಮ ನಾಲಿಗೆಯ ಮೇಲೆ ಈ ಒಂದೇ ಒಂದು ವಸ್ತುವನ್ನು ಇಟ್ಟುಕೊಂಡು ಅವರ ಹೆಸರು, ಅಂದರೆ ನೀವು ಯಾವ ವ್ಯಕ್ತಿಯನ್ನು ಪ್ರೀತಿಸುತ್ತೀರೋ ಆ ಪ್ರೀತಿಸುವಂತಹ ವ್ಯಕ್ತಿಯ ಹೆಸರನ್ನು ಕಣ್ಮುಚ್ಚಿಕೊಂಡು ಗಟ್ಟಿಯಾಗಿ ಒಂದೇ ಮನಸ್ಸಿನಿಂದ ಯಾವ ಕೆಲಸಕ್ಕೆ ಅವರು ನಿಮ್ಮಂತೆ ನಿಮ್ಮವರಾಗಬೇಕು ಅಂತ ಬೇಡಿಕೊಂಡು ಅವರ ಹೆಸರನ್ನು ಇಪ್ಪತ್ತೊಂದು ಬಾರಿ ಒಂದು ಒಂದು ಸಾರಿ ಹೇಳಿ ನೋಡಿ. ಖಂಡಿತವಾಗಿಯೂ ಅವರು ನಿಮಗೆ ನಿರೀಕ್ಷೆನೇ ಇರುವುದಿಲ್ಲ, ಫೋನ್ ಮಾಡ್ತಾರೆ ನಿಮಗೆ. ನಿಮ್ಮನ್ನು ಬಿಟ್ಟು ಹೋಗಿರುವವರು ಮತ್ತೆ ಬಂದು ನಿಮ್ಮನ್ನು ಸೇರ್ತಾರೆ. ನೀವೇ ಬೇಕು ಅಂತ ಗೋಳಾಡ್ಕೊಂಡು ಸೇರ್ತಾರೆ. ನೀವೇ ಪ್ರೀತಿ ಮಾಡೋದಿಲ್ಲ, ನಿಮಗಿಂತ ಹೆಚ್ಚಾಗಿ ಅವರು ನಿಮ್ಮನ್ನು ಪ್ರೀತಿ ಮಾಡುವಂತೆ ನಿಮ್ಮ ಕೈವಶ ಸಂಪೂರ್ಣವಾಗಿ ಆಗುತ್ತಾರೆ. ಹುಚ್ಚರು ಹುಚ್ಚರ ಹಾಗೆ ನೀವು ಬಿಡ ಸಾಕು ಬೇಡ ಅಂದ್ರೂ ನಿಮ್ಮ ಹಿಂದೆ ಓಡಿ ಬಂದು ನಿಮ್ಮನ್ನು ಪ್ರೀತಿಸುವಂತಾಗುತ್ತೆ. ಆ ಒಂದು ವಸ್ತು ನಾಲಿಗೆ ಮೇಲೆ ಇಟ್ಕೊಂಡು ಹೇಗೆ ಹೇಳಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಪ್ರತಿದಿನ ಒಳ್ಳೆ ಒಳ್ಳೆ ಸಮಸ್ಯೆಗೆ ಪರಿಹಾರದ ಮಾಹಿತಿಗಳು ನಿಮ್ಮ ಮೊಬೈಲ್ಗೆ ಬರ್ತಾನೆ ಇರುತ್ತೆ. ಮತ್ತು ನಿಮ್ಮ ಸಮಸ್ಯೆಗೆ ಪರಿಹಾರಗಳು ಜ್ಯೋತಿಷ ಶಾಸ್ತ್ರದ ಮುಖಾಂತರಗಳು ಆಗಬೇಕು ಅಂದರೆ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ, ತಕ್ಕ ಪರಿಹಾರವನ್ನು ಹೇಳ್ತಾರೆ. ನಾಲಿಗೆಯ ಮೇಲೆ ಒಂದು ಲವಂಗವನ್ನು ಇಟ್ಟುಕೊಂಡು ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಓಂ ಕ್ಲೀಂ ರೀಂ ಕ್ಲೀಂ ಪಟ್ ಪಟ್ ವಶ್ಯಂ ಕುರು ಕುರು ಸ್ವಾಹ ಆವಾಹಯಾಮಿ ಪಟ್ ಸ್ವಾಹ ಅಂತ ಹೇಳುತ್ತಾ ಅವರ ಹೆಸರನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕಾಗತ್ತೆ. ಈ ವಶೀಕರಣಗಳು ಕೆಲವು ಬಾರಿ ಸರಾಗವಾಗಿ ಆಗಬೇಕು ಅಂದರೆ ವಶೀಕರಣ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಕರೆ ಮಾಡಿದರೆ ಉಚಿತವಾಗಿಯೇ ನಿಮಗೆ ಅದನ್ನು ನೀಡುತ್ತಾರೆ. ಅವರಿಗೆ ಫೋನ್ ಮಾಡಿ ಕೇಳಿ ಪಡೆದುಕೊಳ್ಳಿ. ಮತ್ತು ಈ ವಶೀಕರಣಗಳು ಆದಾಗ ನೀವು ಗಮನವಿಟ್ಟು ಕೇಳಿ ಮತ್ತೆ ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಭಾರಿ ಕಷ್ಟ ಆಗುತ್ತೆ. ಯಾಕೆಂದರೆ ಒಂದು ಬಾರಿ ನಿಮಗೆ ಕೈವಶವಾದರೆ ಮುಗೀತು, ತುಂಬಾ ಅಟ್ಯಾಚ್ಮೆಂಟ್ ಆಗ್ತಾರೆ. ಅಂತಹ ವಶೀಕರಣಗಳಾಗಬೇಕು ಅಂದರೆ ಕೀರ್ತಿ ಪ್ರಸಾದ್ ಗುರುಗಳಿಗೆ ಕೇಳಿ ವಶೀಕರಣ ಯಂತ್ರವನ್ನು ಮಾಡಿಸಿಕೊಡುತ್ತಾರೆ. ತಾತ ಮುತ್ತಾಂತರ ಕಾಲದಿಂದಲೂ ಕೂಡ ಈ ಯಂತ್ರಕ್ಕೆ ಅಭೂತಪೂರ್ವವಾದ ಶಕ್ತಿಯನ್ನು ಅಡಗಿರುವಂತಹ ತಂತ್ರವನ್ನು ಮಾಡಿಕೊಟ್ಟಿರುತ್ತಾರೆ. ಈ ಒಂದು ಲವಂಗವನ್ನು ನಿಮ್ಮ ನಾಲಿಗೆಯಲ್ಲಿಟ್ಟುಕೊಂಡು ಅವರ ಹೆಸರನ್ನು ಹೇಳಿ, ಅಥವಾ ಈ ತಾಯ್ತವನ್ನು ನಿಮ್ಮ ಕುತ್ತಿಗೆಗೆ ಕಟ್ಟಿಕೊಂಡು ನೀವು ಯಾರ ಜೊತೆ ಯಾವ ರೀತಿ ಯಾವ ಒಂದು ವಿಚಾರಕ್ಕೆ ನಿಮಗೆ ಬೇಕಾಗ್ತಾರೋ ಅಂತ ಮಾತಾಡಿದ್ರೆ ಸಾಕು, ಅವರು ಕೂಡ ನಿಮ್ಮ ಆಗುತ್ತಾರೆ. ನೇರ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ಯಾವುದೇ ರೀತಿಯಾದಂತಹ ಕಾರ್ಯರೂಪ ತಂತ್ರಗಳು ಆಗಬೇಕು ಅಂದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಕರೆ ಮಾಡಿ. ಉಚಿತ ಭವಿಷ್ಯ ಖಚಿತ ಪರಿಹಾರ ಖಂಡಿತ ಆಗತ್ತೆ.